ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂಥ 1BHK flat ಆಗಿರುತ್ತೆ. 14 ಫ್ಲೋರ್ ಇರುವಂತಹ 1BHK flat. Friend, ಇಲ್ಲಿ ಏನು ಬೆತ್ತನಕೆರೆ ನಿಮ್ಗೆ ತೋರಿಸ್ತಾ ಇದ್ದೀನೋ, ಸೊ ಇಲ್ಲಿ ಈ ಜಾಗದಲ್ಲಿ ಖಾಲಿ ಇದಾವ, ನಾವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದಾ ಅಂತ ಇಲ್ಲಿ ಒಬ್ಬರು ಕೇಳಿದರು ಫ್ರೆಂಡ್. ಇಲ್ಲಿ ಅವರು ಕಮೆಂಟ್ ಕೇಳಿದರು. ಏನು ಕೇಳಿದ್ದಾರೆ ಅಂತ ನಿಮಗೆ ತಿಳಿಸ್ತೀನಿ. ಆರ್ತಿ ಡಿ ಅಂತ, ಆರ್ತಿ ಅವರು ಇವ್ರು ಕೇಳ್ತಾ ಇದ್ದಾರೆ, ಸರ್, ನಾವು ಬೆತ್ತನಕೆರೆ ಫ್ಲ್ಯಾಟು ಮನೆ ಖಾಲಿ ಇದೆಯಾ ಸರ್, ಪ್ಲೀಸ್ ತಿಳಿಸಿ ಹೇಳಿ ಅಂತ ತಿಳಿಸ್ತಾ ಇದ್ದಾರೆ. ನೋಡಿ ನೀವು ಆರ್ತಿ ಅವರೇ, ಇದು ಆಲ್ಮೋಸ್ಟ್ ಒಂದು 2 ವರ್ಷದಿಂದ ಇದು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ಇಲ್ಲೂ ಸಹ ಸಾಕಷ್ಟು ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿದ್ದಾರೆ. ಬಟ್ ಇಲ್ಲಿ ಆನ್ಲೈನಲ್ಲಿ ಖಾಲಿ ತೋರಿಸ್ತಾ ಇದೆ. ನಿಮ್ಮ ವೆಬ್ಸೈಟಲ್ಲಿ ನೀವು ಹೋದಾಗ, ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟಲ್ಲಿ ಹೋದಾಗ ನಿಮಗೆ ಅಲ್ಲಿ ಖಾಲಿ ತೋರಿಸ್ತಾ ಇದೆ. ಬಟ್ ನಿಮಗೆ ಖಾಲಿ ತೋರಿಸೋದು ಅದು ಯಾಡಾಗಿಲ್ಲ ಅಂದರೆ ಅಲ್ಲಿ ಖಾಲಿ ತೋರಿಸ್ತಾ ಇರುತ್ತೆ. ಹಾಗಾಗಿ ನೀವು ನೇರವಾಗಿ ನೀವು ಯಲಹಂಕ ಕ್ಷೇತ್ರದಲ್ಲಿ ನೀವು ವಾಸವಾಗಿದ್ದರೆ, ನಿಮಗೆ ಬೆತ್ತನಕೆರೆಯಲ್ಲೇ ಬೇಕು ಅಂದರೆ, ನಿಮ್ಮ ಯಲಹಂಕ ಕ್ಷೇತ್ರದಲ್ಲಿ ನೀವಿದ್ದರೆ ಅಲ್ಲಿನ ಶಾಸಕರಾದಂತಹ ಆ MLA ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಈಗ ಯಲಹಂಕ ಕ್ಷೇತ್ರದ ಇದು ಯಲಹಂಕ ಸೇರುತ್ತೆ. ನೀವು ಯಲಹಂಕ ಕ್ಷೇತ್ರದ MLA ಹತ್ರ ಕಾಂಟ್ಯಾಕ್ಟ್ ಮಾಡಿ, ಬೆತ್ತನಕೆರೆಯಲ್ಲಿ ಖಾಲಿ ಇದೆಯಾ ಅಂತ ವಿಚಾರಿಸಿ. ನೀವು ಖಾಲಿ ಇದ್ದರೆ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಿದರೆ ನೀವು ನೇರವಾಗಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಅಲ್ಲಿ ಏನಾದ್ರು ಖಾಲಿ ಇದ್ದರೆ MLA ಕೋಟ ಅಂತ ಇರುತ್ತೆ. ನೀವು MLA ಕೋಟ ಕಡೆಯಿಂದ ನೀವು ಬೆತ್ತನಕೆರೆ ಫ್ಲ್ಯಾಟ್ಗಳು ತಗೊಬೋದು. ಇಲ್ಲಿ ಯಾಕೆಂದರೆ ಒಂದು ಈ ಎಕ್ಸಾಂಪಲ್ ಇಲ್ಲಿ ಒಂದು 300 ಫ್ಲ್ಯಾಟ್ಗಳು ಇಲ್ಲಿದ್ದರೆ 150 ಫ್ಲ್ಯಾಟ್ಗಳು ಸರ್ಕಾರಕ್ಕೆ ನೇರವಾಗಿ ಬುಕ್ ಮಾಡೋ ಅವಕಾಶ ಇರುತ್ತೆ. ಇನ್ನು 150 ಫ್ಲ್ಯಾಟ್ಗಳು ಆ ಕ್ಷೇತ್ರದ MLA ಹತ್ರ ಇರುತ್ತೆ. ಹಾಗಾಗಿ ಇಲ್ಲಿ 50% 50% ಅಂದರೆ ಸರ್ಕಾರದವರು 50% ಇಟ್ಕೊಂಡಿರ್ತಾರೆ, ಆ ಕ್ಷೇತ್ರದ MLAಗೆ 50% ಇಲ್ಲಿ ಕೊಟ್ಟಿರ್ತಾರೆ ಈ ಫ್ಲ್ಯಾಟು, 1BHK flat. ಹಾಗಾಗಿ ನೀವು ಅದೇ ಕ್ಷೇತ್ರದಲ್ಲಿದ್ದರೆ ನೀವು MLA contact ಮಾಡಿ. ಇಲ್ಲ ನಾವು ಹೊರಗಡೆ ಇದ್ದೀವಿ, ನೀವು ಯಲಹಂಕ ಕ್ಷೇತ್ರಕ್ಕೆ ನಾವು ಬರೋಲ್ಲ, ಯಶವಂತಪುರ ಕ್ಷೇತ್ರ ಬರ್ತೀವಿ ಅಥವಾ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಬರ್ತೀವಿ, ಇಲ್ಲ ದಾಸರಳ್ಳಿ ಕ್ಷೇತ್ರಕ್ಕೆ, ಈ ಥರ ಬಂದಾಗ ನೀವು ನೇರವಾಗಿ ಆನ್ಲೈನಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅದು ಹೊಸ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು, ಆ ಲಿಂಕು ನಿಮ್ಗೆ ತೋರಿಸ್ತಾ ಇರ್ತೀನಿ. ಆ ವೆಬ್ಸೈಟಲ್ಲಿ ನೀವು ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡ್ಕೊಂಡು ಆನ್ಲೈನ್ ಅಪ್ಲಿಕೇಶನ್ ಹಾಕೊಳ್ಳಿ. ನೀವು ಸೈಬರ್ ಸೆಂಟರ್ಗಳಲ್ಲಾದರೂ ಹೋಗಿ ಅಥವಾ ಇಲ್ಲಿ ಅರ್ಜಿ ಸಲ್ಲಿಕೆ ಅಂತ ಇರುತ್ತೆ ವೆಬ್ಸೈಟಲ್ಲಿ, ಅಲ್ಲಿ ಕ್ಲಿಕ್ ಮಾಡಿ. ನೀವು ಆಪ್ಷನ್ ಏನು ಕೇಳುತ್ತೋ, ಆಧಾರ್ ಕಾರ್ಡ್ ಆಗಿರ್ಬೋದು, ಐಡೆಂಟಿ ಕಾರ್ಡ್ ಆಗಿರ್ಬೋದು, ಈ ಥರ ಆಪ್ಷನ್ ಎಲ್ಲ ಕೇಳ್ತಾ ಇರುತ್ತೆ. ಕೊಡ್ಕೊಂಡು ಹೋಗಿ ನಿಮಗೆ ಬುಕ್ ಮಾಡ್ಕೊ ಫ್ಲ್ಯಾಟ್ ಅರ್ಜಿ ಸಲ್ಲಿಸ್ಬೋದು. ಸದ್ಯಕ್ಕೆ ನಿಮಗೆ ಆನ್ಲೈನಲ್ಲಿ ಅರ್ಜಿ ಖಾಲಿ ತೋರಿಸ್ತಾ ಇದೆ, ಅದು ನಿಖರವಾಗಿ ಇಲ್ಲ. ನೀವು MLA ಕಡೆ ಆಗಿದ್ದರೆ ನೀವು ದಯವಿಟ್ಟು ಯಲಹಂಕ ಕ್ಷೇತ್ರ MLA contact ಮಾಡಿ. ಅಥವಾ ನೀವು ನೇರವಾಗಿ ಕ್ಷೇತ್ರದಲ್ಲಿಲ್ಲ ಅಂದರೆ ನೀವು ಆನ್ಲೈನ್ ಅರ್ಜಿ ಸಲ್ಲಿಸಿ, ನಂತರ ಫ್ಲ್ಯಾಟ್ ಬುಕ್ ಮಾಡ್ಕೊಳ್ಳಿ.